ನಿರ್ಮಾಪಕಿ ಆಗಿದ್ದು ಹೆಚ್ಚು ಪ್ರೆಷರ್ ಅನಿಸುತ್ತಾ ನಿಮಗೆ?
200% ಸರ್. ಅಂದರೆ ನಾವು ಅವಾಗ ಏನು ಅನ್ಕೊತಾ ಇದ್ವಿ, ಆರ್ಟಿಸ್ಟ್ ಆಗಿದ್ದಾಗ ಏನೋ ಟೈಮ್ ಇಲ್ದರೆ ಕೆಲಸ ಮಾಡ್ತೀವಿ, ಸ್ಕಿನ್ ಕಾನ್ಷಿಯಸ್ಸು ಅಥವಾ ಬಿಸಿಲು, ಇನ್ನೇನೋ ಒಂದು ಫೈಟೋ ಡಾನ್ಸೋ ಮಾಡಬೇಕಾದ್ರೆ ಬೇಜಾರು ಅಥವಾ ಆಗಲ್ಲ ಅನ್ನೋಂಥ ಒಂದು ಸಿಚುವೇಶನು ಯಾವುದೋ ಟಫ್ ಆಗಿರುತ್ತೆ. ಈ ಥರ ಸಣ್ಣ ಪುಟ್ಟದ್ದು, ತೀರಾ ಸಣ್ಣ ಪುಟ್ಟದ್ದು ಸರ್ ಅದು ಇವಾಗ ಕಂಪೇರ್ ಮಾಡೋಕೆ ಹೋದರೆ. But cinema is totally different from the artist point of view, totally different. ಇನ್ಯಾವುದೋ ಒಂದು ಕೆಲಸ ಅಲ್ಲೇನೋ ಒಂದು ಮಾಡಬೇಕು, ಯಾರೂ ಸಹಾಯಕ್ಕೆ ಬರಲ್ಲ, ಇನ್ಯಾರೋ ಮಾಡ್ತೀವಿ ಅಂತಂದವ್ರು ಮಾಡಲ್ಲ.
ಹ್ಞೂ
ಸೊ ಒಂದು ಲೀಡ್ ಇಲ್ದಿರೆ ನಾವೇನೋ ಒಂದು ಕೆಲಸ ಮಾಡೋದಿದೆಯಲ್ಲ ಸರ್, ತುಂಬಾ ತುಂಬಾ ಕಷ್ಟದ ಕೆಲಸ
ಹ್ಞೂ ಈ ಈ ಪ್ರೊಡಕ್ಷನ್ ಬರಬೇಕು ಅನ್ಸಿದ್ದು ಯಾಕೆ ನಿಮ್ಗೆ ಮೂಲ? ಯಾಕಂದರೆ ಆರ್ಟಿಸ್ಟಾಗಿ ಇರ್ಬೋದಿತ್ತು, ಆ ರಿಸ್ಕ್ ತೊಗೊಳಕ್ಕೆ ಕಾರಣ ಏನು ಅಂತ?
ಸರ್. ಈ ಒಂದು ಸೀರಿಯಲ್ ಮಾಡ್ತಾ ಇದ್ದೆ ಸರ್ ನಾನು, ಲಕ್ಷ್ಮೀ ಸ್ಟೋರ್ಸ್ ಅಂತ ಅಂದ್ಬಿಟ್ಟು, ಕನ್ನಡ ಮತ್ತು ತಮಿಳ್ ಎರಡರಲ್ಲೂ ಬರ್ತಾ ಇತ್ತಿದ್ದು, ತೆಲುಗು ಕನ್ನಡ ತಮಿಳ್ ಮೂರರಲ್ಲಿ ಬರ್ತಾ ಇತ್ತು. ಸೊ ಅಲ್ಲಿ ಖುಷ್ಬು ಮ್ಯಾಮ್ ಪ್ರೊಡ್ಯೂಸರು.
ಹ್ಞೂ
ಸೊ ಈ ಮೂರು ಲ್ಯಾಂಗ್ವೇಜ್ ಏನಿತ್ತು ಇದು ಅದೊಂದು ಎರಡನೇ ಸೀರಿಯಲ್ ಏನೋ ಆ ಥರ ಬೈಲಿಂಗ್ವಲ್ ಮಾಡೋ ಥರದ್ದು. ಸೊ ಖುಷ್ಬು ಮ್ಯಾಮ್ ಒಂದು ದಿವಸ ಸೆಟ್ಟಿಗೆ ಬಂದರು, ನಂದು ಅವ್ರದ್ದು ಕಾಂಬಿನೇಷನ್. ಸೊ ಆ ಕಾಂಬಿನೇಷನ್ ಇದ್ದಾಗ ಮೊದಲನೇದಾಗಿ ಅಂಥ ದೊಡ್ಡ ಆರ್ಟಿಸ್ಟ್ ಜೊತೆ ಕೆಲಸ ಮಾಡೋದೇನೆ ತುಂಬ ದೊಡ್ಡ ವಿಷಯ ಅಂತ ಅನ್ಕೊಂಡಿದ್ದು ನನಗೆ. ಅವ್ರು ಯಾವಾಗ ಪ್ರೊಡ್ಯೂಸರ್ ಆಗಿ ಬಂದರು, ಆ ಒಂದು ವೇ ಆಫ್ ಜನ ಅವ್ರನ್ನ ಟ್ರೀಟ್ ಮಾಡೋದು, ಅವರು ಜನನ ಟ್ರೀಟ್ ಮಾಡೋದು, ಎರಡನ್ನೂ ನೋಡಿದಾಗ ನನಗೆ ಒಂದಲ್ಲ ಒಂದು ದಿವಸ ಈ ಥರ ಆಗಬೇಕು ಅನ್ನೋ ಒಂದು ಇದು ಉಟ್ಕೊಂಡಿದ್ದಲ್ಲಿ. I still remember ma'am was wearing ಒಂದು ಆರೆಂಜ್ ಕಲರ್ ಸ್ಯಾರಿ, ನಾನೊಂದು ಪಿಂಕ್ ಕಲರ್ ಸ್ಯಾರಿ, ಆ ಥರ. ಅಂದರೆ ಆ ಒಂದು combination is a first combination ನನಗೆ.
ಹ್ಞೂ
ಅದಂತಂದರೆ ಒಂದು ಸೆಟ್ ಆ್ಯಕ್ಚುಲಿ ಅದು ಅಲ್ಲಿ ಚೆನ್ನೈಯಲ್ಲಿ ಸ್ವಲ್ಪ ಜಾಸ್ತಿ ಸೆಟ್ಟಲ್ಲಿ ಶೂಟ್ ಮಾಡ್ತಾ ಇದ್ವಿ ನಾವು.
ಶೂಟಿಂಗ್
ಅವರು ಆ ಮನೆ ಮತ್ತು ಸ್ಟೋರ್ ಅನ್ನೋದನ್ನ ಇಡೀ ಸೀರಿಯಲಲ್ಲಿ ಇದ್ದಿದ್ರಿಂದ ಹೊಸದಾಗಿ ಸೆಟ್ ಹಾಕ್ಸಿದ್ರು ಅವರು. ಸೊ ಆ ಸೆಟ್ಟಲ್ಲಿ ನಮಗೆ ಏನು ಅಂದರೆ AC ಅಥವಾ ಇದೆಲ್ಲ ಫೆಸಿಲಿಟಿ ಇರಲಿಲ್ಲ. ಬಟ್ ಚೆನ್ನೈಯಲ್ಲಿ ನಿಮಗೆ ಗೊತ್ತಿರುತ್ತೆ ಆ ವೆದರ್ಗೆ AC cooler ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ಅವ್ರು ಬಂದಾಗ ಅದನ್ನೆಲ್ಲ ಏನು ಕೇರ್ ಮಾಡಲಿಲ್ಲ. ಆ ಶಾರ್ಟ್ ರೆಡಿನ ಶಾರ್ಟ್ಗೆ ಏನು ಬೇಕು, ಇದು ಏನಂದರೆ ಕೆಲಸ ಹೇಗಾಗುತ್ತೆ ಅನ್ನೋದ್ರ ಮೇಲೆ ಫಸ್ಟ್ ಮುತುವರ್ಜಿ ವಹಿಸಿದ್ರಲ್ಲ, ಅದನ್ನ ನೋಡಿದಾಗ ಓಕೆ ಈ ಗತ್ತು ಇರಬೇಕು ಗುರು ಅನ್ನೋ ಥರ ಒಂದು ಫೀಲ್, ಒಂಥರ ಅದೊಂದು inspiration sir. I felt very nice that day. ಅದನ್ನ ಯಾವತ್ತಾದ್ರೂ ಮ್ಯಾಮ್ ಸಿಕ್ಕಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ ನಾನು ಇದನ್ನ.
ಅಂದರೆ ನಿಮ್ಮ ನಿರ್ಮಾಪಕಿಗೆ ಅವರೇ ಸ್ಫೂರ್ತಿ
ಅಟ್ ಫಸ್ಟ್, ಯಾಕಂದ್ರೆ ಕಣ್ಣಾರೆ ನೋಡ್ದಂಥವ್ರು ಅವರಲ್ವಾ, ಸೊ ಹಾಗಾಗಿ ವೆರಿ ಫಸ್ಟ್ ಮೈಂಡಲ್ಲಿ ಬರೋದಕ್ಕೆ ಅವರೇ ಕಾರಣ. This was in 2018-19 ಆ ಟೈಮಲ್ಲಿ ತಮಿಳು ತೆಲುಗು ಸೀರಿಯಲ್ ಮಾಡ್ತಾ ಇದ್ದಿದ್ದು.
ಈ ಪ್ರೊಡಕ್ಷನಲ್ಲಿ ನೀವು ಕಂಡುಕೊಂಡಿದ್ದೇನೆ ಆ್ಯಕ್ಚುಲಿ? ಅಂದರೆ ನೀವು ಎಷ್ಟು ಸ್ಟ್ರಾಂಗ್ ಆದ್ರಿ ಅನಿಸುತ್ತೆ ಅಥವಾ ಎಷ್ಟು ನಿಮ್ಮನ್ನ ಅದು ಒಂದು ರೀತಿ ಹ್ಯಾಂಡ್ಲ್ ಮಾಡ್ತು ಪ್ರೊಡಕ್ಷನ್?
ಬರೀ ಪ್ರೊಡಕ್ಷನ್ ಅಂತ ನಾನು ಹೇಳೋದಾಯ್ತು ಅಂತಂದ್ರೆ, when I stood there, ಒಂದು ಎಲ್ಲ ಕೆಲಸ ನಾವೇ ಮಾಡ್ತೀವಿ ಅನ್ನೋದು ಕೆಲವ್ರಿಗೆ ಜೀರ್ಣ ಆಗಲ್ಲ. ಅಂದರೆ ಇದು ನಾವೇ ಮಾಡಬೇಕು ಅನ್ನೋ ಸ್ವಾರ್ಥ ಅಲ್ಲ ಸರ್. ಇವು ಮೊದಲನೇ ಪ್ರೊಡಕ್ಷನ್ನು, ಅದ್ರ ಜೊತೆಗೆ ನಾವು ಎಷ್ಟನ್ನ ಕಟ್ ಡೌನ್ ಮಾಡೋಕ್ಕೆ ಸಾಧ್ಯ ಅನ್ನೋದನ್ನ ಆ ಪ್ರಯತ್ನದಲ್ಲಿ ಇರ್ತಾ ಇದ್ದೆ. ಇನ್ಯಾವುದೋ ಒಂದು ನಾನು ಸುಮ್ಮನೆ ಆರಾಮಾಗಿ ಮಾಡ್ಬೋದು ಅನ್ನೋಂಥದ್ದಕ್ಕೆ ನಾನು ಇನ್ನೊಂದು ಡಿಪಾರ್ಟ್ಮೆಂಟನ್ನು ಹೈಯರ್ ಮಾಡಿ ಅವ್ರಿಗೆ ಪೇ ಮಾಡಬೇಕು ಅನ್ನೋದು ಸ್ವಲ್ಪ ಕಾನ್ಷಿಯಸ್ ಫೀಲ್ ಆಯಿತು ನನಗೆ. ಇದು ನಾನೇ ಮಾಡ್ತೀನಿ ಪರವಾಗಿಲ್ಲ ಅಂತ. ಸೊ ಆ ಒಂದು ಕೆಲವು ವಿಷಯಗಳು ಎಲ್ರಿಗೂ ಇಷ್ಟ ಆಗಲಿಲ್ಲ.
ನಿಮ್ಮ ಬಜೆಟಲ್ಲೇ ಬಂತಾ ಅಥವಾ ಅಕ್ರಾಸ್ ಏನಾರು ಆಯ್ತಾ ಇದ್ದಾರೆ?
ಕೆಲವೊಂದು ಅಂದರೆ ಮೇಜರ್ ಪೋರ್ಷನ್ಸ್ ಇರುತ್ತಲ್ವ ಸರ್, ಶೂಟಿಂಗು ಅಥವಾ ಕಾಸ್ಟ್ಯೂಮು, ಆರ್ಟಿಸ್ಟು, ಈ ವಿಷಯದಲ್ಲಿ ನಾನು ಅಂದ್ಕೊಂಡಿದ್ದಕ್ಕಿಂತ ಕಡಿಮೆನಲ್ಲಿ ವರ್ಕೌಟ್ ಮಾಡಿಸಿದ್ದೀನಿ. ಇನ್ನು ಎಕ್ವಿಪ್ಮೆಂಟ್ಸು, ಈ ಬಲೂನ್ ಲೈಟು ಈ ಥರದ್ದೆಲ್ಲ ಬಂದಾಗ ನಾವು ಅಂದ್ಕೊಂಡಿದ್ದಕ್ಕಿಂತ ಡಬಲ್ ಆಗಿರೋದಿದೆ. ಯಾಕಂದರೆ ಅದಕ್ಕೆ ಫ್ರೇಮಲ್ಲಿ ಬರುವಂಥದ್ದು. ಸೊ ಫ್ರೇಮಲ್ಲಿ ಬರುವಂಥದ್ದಕ್ಕೆ ನಾವು ಕಡಿವಾಣ ಹಾಕೋದಕ್ಕೆ ಹೋಗಲಿಲ್ಲ. ಅಂದರೆ ಇನ್ನು ಎಷ್ಟು ಬೇಕೋ ಅಷ್ಟನ್ನು ಕೊಡುವಂಥ ಪ್ರಯತ್ನನ ಚೆನ್ನಾಗಿ ಮಾಡಿದ್ವಿ. ಇವಾಗ ಬಲೂನ್ ಲೈಟ್ ಬಗ್ಗೆ ನಾವು ತುಂಬ ಕಡಿಮೆ, ಅಂದರೆ ನಂಗೆ ಗೊತ್ತಿರಲಿಲ್ಲ, ನಮ್ಮ ಟೀಸರಲ್ಲೇ ನಾನು ಫಸ್ಟ್ ಟೈಮ್ ನೋಡಿದ್ದು. ಮೇ ಬಿ ಅಷ್ಟು ದೊಡ್ಡ ಪ್ರೊಡಕ್ಷನಲ್ಲಿ ನಾನು ಯಾವತ್ತೂ ಕೆಲಸ ಮಾಡಲಿಲ್ಲ, ನನಗೆ ಯಾರು ಅಂಥ ಅವಕಾಶ ಕೊಟ್ಟಿರಲಿಲ್ಲ. ದೊಡ್ಡ ಪ್ರೊಡಕ್ಷನ್ ನೋಡಿದ್ದೆ, ಬಟ್ ಆ ಸೀಕ್ವೆನ್ಸ್ ನೋಡೋಂಥ ಅವಕಾಶ ಸಿಕ್ಕಿರಲಿಲ್ಲ ನನಗೆ. ಅದನ್ನು ಮಾಡಿದಾಗ ಆ ಬಲೂನ್ ಲೈಟು, ಅದಕ್ಕೆ ಯಾಕೆ ಅಷ್ಟು ಲೈಟ್ ಬೇಕು, ಮತ್ತು ಫ್ಯಾಂಟಮ್ ಕ್ಯಾಮ್ರಾ, ಇದೆಲ್ಲ ಫಸ್ಟ್ ಟೈಮ್ ನೋಡಿರೋದು. ಅದನ್ನೆಲ್ಲ ನಾನು ಯಾವತ್ತೂ ನೋಡಿರಲಿಲ್ಲ. ಆ್ಯಂಡ್ ಟೆಕ್ನಿಕಲಿ ನಾವು ಅದನ್ನು ಯಾವತ್ತೂ ತಿಳ್ಕೊಳ್ಳುವಂಥ ಪ್ರಯತ್ನನೂ ಏನು ಅಷ್ಟಾಗಿ ಮಾಡಿರಲಿಲ್ಲ. ಸೊ ಹಾಗಾಗಿ ಅಲ್ಲಿ ಬಂದಾಗ ಇದಿಷ್ಟು ಲೈಟ್ ಬೇಕು, ಇದಕ್ಕೆ 3 ಜನ್ರೇಟ್ರ್ ಬೇಕು ಅಂತಂದಾಗ ಆ 3 ಜನ್ರೇಟ್ರ್ ಬೇಕಾ ಈ ಫೀಲು. ಒಂದು, ನಾನು ಆರ್ಟಿಸ್ಟ್ ಆಗಿದ್ದಾಗ್ಲೂ ಅಷ್ಟೊಂದನ್ನು ನೋಡಿರಲಿಲ್ಲ ನಾನು. ಅದ್ರ ಜೊತೆಗೆ ಇಲ್ಲಿ ಇಷ್ಟೊಂದು ಎಕ್ಸ್ಪೆನ್ಸಸ್ ಅಂತ ಬಂದಾಗ ಇಷ್ಟು ಮಾಡಬೇಕಾ, ಮಾಡಿದ್ರೆ ಉಪಯೋಗ ಏನು, ಈ ಕ್ಯಾಲ್ಕುಲೇಷನ್ಸ್ ಎಲ್ಲ ಆದಾಗ ಫ್ರೇಮಲ್ಲಿ ಇದಿಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಗೊತ್ತಾದಾಗ we made sure that that is needed. But ಕೆಲವೊಂದು ಸಲ ಓಕೆ, ಕೆಲವ್ರು ಬೇಜಾರು ಮಾಡ್ಕೋಬೋದು, ಎಲ್ರಿಗೂ ಏನು ಬಿರಿಯಾನಿ ತೊಗೊಂಬಂದು ತಿನ್ನೋದು ಆ ಥರ ಪ್ರೋಸೆಸ್ಸಿಗೆ ನಾನು ಹೋಗಿಲ್ಲ. ಯಾವಾಗ ಸಾಧ್ಯನೋ ಅವಾಗ ನಾನು ಏನು ಬೇಕಿತ್ತೋ ಅದನ್ನು ಮಾಡಿರುವಂಥದ್ದಿದೆ. ಬಟ್ ಆನ್ ಸ್ಕ್ರೀನ್ ಏನು ಬೇಕೋ ಅದನ್ನೆಲ್ಲ ಎಷ್ಟು ಬೇಕೋ ಅದಕ್ಕಿಂತ ಮೀರಿ ಮಾಡಿರುವಂಥದ್ದಿದೆ.